ದರ್ಶನ್ ಅಂಡ್ ಕುಟುಂಬ ಬದುಕುಳಿದಿದ್ದೇ ಧರ್ಮಸ್ಥಳ ಮಂಜುನಾಥನ ಪವಾಡದಿಂದ. ತಂದೆ ತೂಗುದೀಪ ಶ್ರೀನಿವಾಸ ಅಗಲಿಕೆ ಬೆನ್ನಲ್ಲೇ ಕಷ್ಟದ ದಿನಗಳು ಎದುರಾದಾಗ ತಾಯಿ ಮೀನಮ್ಮ ಮೂವರು ಮಕ್ಕಳೊಂದಿಗೆ ಸಾಯಲು ತೀರ್ಮಾನ ಮಾಡಿದ್ರು. ಆ ಸಂದರ್ಭದಲ್ಲಿ ಮೀನಮ್ಮನ ಆಸೆಯಂತೆ ಧರ್ಮಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ತಾಯಿ ಮೀನಮ್ಮ ವೀರೇಂದ್ರ ಹೆಗ್ಗಡೆ ಬಳಿ ಸಾಯೋ ತೀರ್ಮಾನದ ಬಗ್ಗೆ ಹೇಳಿಕೊಳ್ತಾರೆ. ಆಗ ಬುದ್ಧಿಮಾತು ಹೇಳಿ ವೀರೇಂದ್ರ ಹೆಗ್ಗಡೆ ಕಳಿಸಿಕೊಡ್ತಾರೆ. ಇಲ್ಲವಾದಲ್ಲಿ ನಾವು ಇರ್ತಾ ಇರ್ಲಿಲ್ಲ ಅನ್ನೋದನ್ನ ದರ್ಶನ್ ಹೇಳಿಕೊಂಡಿದ್ರು.
ಈ ಜಾಗದ ಒಂದು ಮಹಿಮೆ ನಾನು ಹೇಳ್ತೀನಿ. ಅಂದ್ರೆ ಈ ಟೈಮಲ್ಲಿ ಹೇಳೋದಂತಲ್ಲ, ಇವತ್ತವರೆಗೂ ಎಲ್ಲೂ ಹೇಳಲಿಲ್ಲ, ಬಟ್ ಹೇಳ್ಬೇಕು ಅಂತ ಅನಿಸ್ತಾ ಇದೆ. ನಮ್ಮ ತಂದೆ ಹೋಗಿದ್ದು ಹೊಸ್ತವಾಗ, ನಾನು ಚಿಕ್ಕವನು, ನನ್ನ ತಮ್ಮ ಇನ್ನೂ ಚಿಕ್ಕವನು, ನಮ್ಮ ಅಕ್ಕನಿಗೆ ಮದುವೆ ಆಗಿರಲಿಲ್ಲ. ಅವತ್ತು ತುಂಬಾನೇ ಕಷ್ಟ ನಮಗೆ. ಏನಕ್ಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಈ ಜಾಗದ್ದು ಹಾಗೇನೆ ಹೆಗಡೆಯವರ ಹಿತವಚನ ಅಂತ ಹೇಳ್ತೀವಲ್ಲ, ಅದಕ್ಕೋಸ್ಕರನೇ. ನಮ್ಮ ತಾಯಿ ಎಲ್ಲೋ ಒಂದು ಅಷ್ಟೋ ಇಷ್ಟೋ ದುಡ್ಡು ಎತ್ಕೊಂಡು, ಏ ಕಾರ್ ತೆಗಿಯೋ ಅಂದ್ರು. ಇದನ್ನಪ್ಪ ನಮ್ಮಮ್ಮ ಕಾರ್ ತೆಗಿ ಅಂತ ಹೇಳ್ತಾರೆ, ಡೀಸೆಲ್ ತರಕ್ಕೆ ಕಾಸಿಲ್ಲ, ಕಾರ್ ಎಲ್ಲಿಂದ ತೆಗಿಲಿ ಅಂತ ಅಂದ್ಬಿಟ್ಟು. ಇಲ್ಲ ಇಲ್ಲ ಧರ್ಮಸ್ಥಳಕ್ಕೆ ಹೋಗೋಣ ನಡಿ. ಅಲ್ಲಿಂದ ನಾವು ನಾಲ್ಕೇ ಜನ, ನಾನು, ನಮ್ಮಮ್ಮ, ನನ್ನ ತಮ್ಮ, ನಮ್ಮಕ್ಕ, ನಾಲ್ಕೇ ಜನ ಬಂದ್ವಿ. ಇಲ್ಲೊಂದು ರೂಮ್ ತೊಗೊಂಡ್ವಿ, ದರ್ಶನ ಮಾಡ್ಕೊಂಡ್ವಿ. ಅಲ್ಲಿಂದ ನಮ್ಮಮ್ಮ ಸ್ವಲ್ಪ ಡಲ್ ಆಗಿದ್ರು. ಏನಕ್ಕೆ ಅಂತ ನಮಗೂ ಗೊತ್ತಿಲ್ಲ, ನಾವೇನು ಚಿಕ್ಕ ಚಿಕ್ಕವರಲ್ಲ, ಓಕೆ ಪರವಾಗಿಲ್ಲ ಅಂತೇಳಿ. ಆಮೇಲಿಂದ.
ಕುವೆಂಪು ಪ್ರಥಮ ದರ್ಜೆ ಕಾಲೇಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಪ್ರಥಮ ದರ್ಜೆ ಕಾಲೇಜು ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಬಿಕಾಂ, ಬಿಸಿಎ, ಬಿಎ, ಎಂಕಾಂ ಕೋರ್ಸ್ಗಳು ಇದ್ದು, ಅಷ್ಟೇ ಅಲ್ಲದೆ ಸಂಜೆ ಕಾಲೇಜು ಕೂಡ ಇದೆ. ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ.
ಒಳ್ಳೆ ಉತ್ತಮವಾದಂಥ ಒಳ್ಳೆ ರಿಸಲ್ಟ್ಸ್ ಕೊಡ್ತಾ ಇದ್ದಾರೆ. ಉತ್ತಮವಾದಂಥ ರಿಸಲ್ಟ್ ಪಡೆದು ಅನೇಕರು ಒಳ್ಳೆ ನೌಕರಿಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ.
ಈ ಸಂಸ್ಥೆಯನ್ನು ಹುಟ್ಟುಹಾಕಿ ಇಲ್ಲಿರ್ತಕ್ಕಂತಹ ಹಳ್ಳಿಗಾಡಿನಿಂದ ಬಂದಂಥ ಮಕ್ಕಳಿಗೆ ವಿದ್ಯಾಭ್ಯಾಸ ದೊರಕಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇವೆ.
ಅಲ್ಲದೆ ನಮ್ಮಲ್ಲೇ ಓದಿರೋಂಥ ಮಕ್ಕಳು ಸಾಕಷ್ಟು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡಿರೋದು ಮತ್ತು ಮೊದಲ ರ್ಯಾಂಕನ್ನು ಪಡ್ಕೊಂಡಿರೋದು ಕೂಡ ನಮಗೆ ಕಂಡು ಬಂದಿದೆ. ಇದು ಕೂಡ ಒಂದು ಶ್ಲಾಘನೀಯ ವಿಚಾರ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಕುವೆಂಪು ಪ್ರಥಮ ದರ್ಜೆ ಕಾಲೇಜು, ಮಲ್ಲಸಂದ್ರ, ದಾಸರಹಳ್ಳಿ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೊನ್ನೆ ಎಂಟು ಸೊನ್ನೆ ಎರಡು ಎಂಟು ಮೂರು ಒಂಬತ್ತು ಏಳು ಒಂದು ಎಂಟು ಎಂಟು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ಎಂಟು ಏಳು ಒಂಬತ್ತು ಮೂರು ನಾಲ್ಕು ನಾಲ್ಕು ಹಾಗೂ ಏಳು ನಾಲ್ಕು ಎಂಟು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಸೊನ್ನೆ ಎಂಟು ಮತ್ತು ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಮೂರು ನಾಲ್ಕು ಒಂದು ಎರಡು ಎಂಟು ನಾಲ್ಕು ಎಂಟು ಒಂಬತ್ತು ಸೊನ್ನೆ.
ಸ್ವಾಮಿಗಳನ್ನ ಮೀಟ್ ಮಾಡೋದಕ್ಕೆ ಅಂತ ಅವ್ರ ಮನೆಗೆ ಹೋದ್ವಿ. ಅಲ್ಲಿ ನಮ್ಮಮ್ಮ ಬಾಯ್ ಬಿಟ್ಟಿದ್ದು ನೋಡಿ ನನಗೆ ಸ್ವಲ್ಪ ಭಯ ಆಗೋಯ್ತು, ಏನಪ್ಪ ಹಿಂಗೆ ಹೇಳ್ತಾ ಇದಾರಂತೆ. ಯಾಕಂದರೆ ನಮ್ಮಮ್ಮ ಅಲ್ಲಿಗೆ ಡಿಸೈಡ್ ಮಾಡಿದ್ರಂತೆ, ಇರೋ ಮೂರು ಜನ ಮಕ್ಕಳನ್ನ ಎತ್ಕೊಂಡೋಗಿ ಕೆ ಆರ್ ಎಸ್ಸಿಗೆ ತಳ್ಬಿಟ್ಟು ನಾನು ಬಿದ್ದುಬಿಡೋಣ, ಯಾಕಂದರೆ ಮನೇಲಿ ಒಂದು ಆಧಾರ ಸ್ತಂಭ ಇರಲಿಲ್ಲ ಅಂತ. ಅವತ್ತು ಆ್ಯಕ್ಚುಲಿ ವೀರೇಂದ್ರ ಹೆಗ್ಗಡೆ ಅವ್ರು ಹೇಳಿದ ಒಂದು ಮಾತು ತುಂಬಾ ಚೆನ್ನಾಗಿದೆ. ಅಲ್ಲಮ್ಮ, ಇಬ್ಬಿಬ್ಬರು ಗಂಡು ಮಕ್ಕಳನ್ನ ಬೆಳೆಸ್ಕೊಂಡಿದ್ಯಾ, ಒಳ್ಳೇದಾಗುತ್ತೆ ಹೋಗು ಅಂತ. ಅವತ್ತು ಹೋಗು ಅಂತ ಕಳಿಸಿ ನೋಡಿ ಇವತ್ತು ಇಲ್ಲಿಗೆ ನಿಂತಿದ್ದೀನಿ ನಾನು. ಈ ಥರದೊಂದು ಮಾತು ಅವ್ರ ಹಿತವಚನ ಇವತ್ತು ಇಲ್ಲಿವರೆಗೂ ತೊಗೊಂಬರುತ್ತೆ ಎಷ್ಟೋ ಕುಟುಂಬಗಳಿಗೆ. ಇಲ್ಲಿಗೆ ಬಂದವ್ರು ಯಾರು ಆ್ಯಕ್ಚುಲಿ ಬರಿಗೈಲಂತೂ ಹೋಗಿಲ್ಲ. ನಾನು ಈಗ ಹೊಸ್ದಾಗಿ ಮದುವೆ ಮಾಡ್ಕೊಳ್ತಾರೆ ಎಲ್ಲ ಜೋಡಿಗೆ ಹೇಳೋದಿಷ್ಟೇ, ಕಷ್ಟ ಸುಖ ಏನೇ ಬರಲಿ ಆ ಮಂಜುನಾಥ ಸ್ವಾಮಿ ಪಾದಕ್ಕೆ ಹಾಕ್ರಿ, ಇಲ್ಲಿ ಬಂದು ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಹೇಳ್ಕೊಳ್ಳಿ, ಎಲ್ಲ ಕರಿಯಾಗುತ್ತೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.